ಹಂಗೆ ಸೈಡ್ ದಯ ಅವ್ರಿಗೆ ಸೈಡ್ ಕೊಡು ಹಂಗೆ.
ಕೊಡಿ ಸರ್.
ಮುಂದೆ ಬನ್ನಿ.
ಇಲ್ಲ ಇಲ್ಲ ಇಲ್ಲ, ಕೊಡಿ ಸರ್. ಆಮೇಲೆ
ಅವಿರೋಧ ಆಯ್ಕೆ ಅಂತ ಏನೋ ಹಾಕೋದಲ್ಲ ಅಂತ.
ಏ ಪಟೇಲ್ರೆ, ಬನ್ರಿ. ಏ ಇಲ್ಲ ಇಲ್ಲ.
ಬಾಂಧವರಿಗೆ ನಾನು ಹಿಂದೆ ಏನಾಗಿದೆ ಅದು ಗೊತ್ತಿಲ್ಲ, ಇನ್ ಮುಂದೆ ಎಲ್ಲ ತಾಲೂಕು ಮತ್ತೆ ಜಿಲ್ಲೆ ಇದಕ್ಕೆ ವೀರಶೈವ ಸಮಾಜದ ಪರವಾಗಿ ಬಹಳ ಇದರಿಂದ ದುಡಿತೀನಿ. ಹಾಗೂ ಈ ಬಸವ ಭವನಗಳು ಈ ಜಿಲ್ಲಾ ಮಟ್ಟದಲ್ಲೂ ಇಲ್ಲ, ಹಾಗೂ ತಾಲೂಕು ಮಟ್ಟದಲ್ಲಿ ಯಾವುದೂ ಇಲ್ಲ. ಎಲ್ಲಾನು ಎಲ್ಲ ಸಮುದಾಯದ ಭವನಗಳನ್ನ, ಇದು ನಮ್ಮ ಬಸವ ಭವನನ ಖಂಡಿತ ತಂದು ಅದಕ್ಕೆ ಶ್ರಮಪಟ್ಟು ಅಭಿವೃದ್ಧಿ ಪಡಿಸೋದು ಹಾಗೂ ಸ್ಮಶಾನಗಳ ಕೆಲವು ಸಮಸ್ಯೆಗಳಿರುವಂಥವನ್ನು ಅಭಿವೃದ್ಧಿ ಪಡಿಸುವಂಥದ್ದು ಸಮಾಜದ್ದು ಎಲ್ಲ ಏನೇ ಇದ್ರೂ ನಾನು ಮುಂಚೂಣಿಯಿಂದ ನಿರ್ವಹಿಸ್ತೀನಿ. ನಾನು ಯಾವುದೇ ಸಮಸ್ಯೆಗಳಿರಲಿ ಮುಂದಾಗಿ ನಿಂತು ಮಾಡ್ತೀನಿ. ಹಾಗಾಗಿ ನಮ್ಮ ಸಮಾಜದವರು ನಾನು ಹೆಚ್ಚಿನ ಮತ ಕೊಟ್ಟು ಜಯಗಳಿಸ್ಬೇಕು ಅಂತೇಳಿ ಕೇಳ್ಕೊತೀನಿ.